ಅರೆ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಅಲ್ಲಿಲ್ಲ ಇಲ್ಲಿಲ್ಲ ಎಲ್ಲೂ ಇಲ್ಲ, ಎಲ್ಲಿ ಹೋದ್ರೆ ನಮ್ಮವರ ಅಲ್ಲಾಹ್ ಅಕ್ಬರ್. ಎಲ್ಲಿ ಎಲ್ಲಿಗೆ ಹುಡುಕೋದು? ಅರೆ ಎಂಥದು ಮಾಡೋದು ಮಾರೇರಿ, ನಮ್ದು ತಲೆ ಬಿಸಿ ಒಂದೇಳು ವ್ಯಾಪಾರ, ಅದು ಆಯ್ತು ಇದು ಆಯ್ತು. ಮೊಳಗಾಲ್ ಬಂದ್ರೆ ಕೊಡಿ ರಿಪೇರಿಗೆ ಮಾಡ್ತದೆ, ಮತ್ತೆ ಬಾಕಿ ಟೈಮ್ನಾಗೆ ಪಾತ್ರೆಗೆ ಬೆಸಿಗೆ ಹಾಕ್ತದೆ ತೂತು ಬಿದ್ರೆ, ಮತ್ತೆ ನಮ್ಮ ಬಟ್ಟೆ ವ್ಯಾಪಾರ ಮಾಡ್ತದೆ. ನಾವು ಮಾಡ್ದಿರೋ ದಂಧಿ ಇಲ್ಲ, ಆಡ್ಗೆ ಮುಡ್ದಿರೋ ಸೊಪ್ಪಿಲ್ಲ. ನಮ್ದು ಏನ್ ಮಾಡ್ತದೆ, ನಮ್ದು ಲಗ್ನ ಆಗ್ತದೆ ಎಷ್ಟು, 5-6 ಲೆಕ್ಕಕ್ಕೆ ಇಲ್ಲ. 4-5 4-5 ಲಗ್ನ ಹೋತಾ ಹೈ. ನಿಮ್ದು ಜಾತಿಗೆ ಆಗಲ್ಲ, ಏಕ್ ಲಗ್ನ ಆತೆ ಗಪ್ ಚಿಪ್ बैठता है. हम लोग ऐसा नहीं, 4-5 लग्न आता है, 20-30 मಕ್ಕಳು ಹೇಳ್ತಾ है. क्या ऐसे क्या होता है, हमारा जनसंख्या जास्ती होता है, तुम चिप आता है. क्या हो करेगा? ಅರೆ ಏ ಗುಡಿಮಕ್ಕಿ ಹನುಮಂತಂದು ಅಲ್ಲ ನೀನು, ನೀನು ಮೊದಲ ನಾಟಕಕ್ಕೆ ಹೋಗ್ತಿದೆ, ಈಗ ಗುಡಿ ಗೋಬಿ ಮಂಚೂರಿಗೆ ಅಲಿಸ್ತಾ ಇದೆ. ಅರೆ ಇವನು ಭಯಂಕರ ನಾಟಕ ಮಾಡ್ತದೆ ಮೊದಲೇ, ಒಂದು ಎಲ್ಲ ಕಡೆ ಹನುಮಂತಂದೇ ಹವಾ ಆಗಿತ್ತು. ಈಗ ಆ ಹನುಮಂತ ಹೋಯ್ತು, ಈ ಕೊಡಗಣೆ ಹನುಮಂತಗೆ ಚಾಲು ಆಗದೆ. ಅರೆ ಅಲ್ಲ ಹಂಗೆ ಒಬ್ಬರ ಮೇಲೆ ಒಬ್ಬರು ಬರ್ತದೆ ಇರ್ತಾರೆ. ಇನ್ನು ಸ್ವಲ್ಪ ದಿವಸ ಹನುಮಂತದ್ದು ಆ ಕಡೆಗೆ ಅವನು ಹೋಯ್ತಾನೆ, ಮತ್ತೊಂದು ಬರ್ತದೆ. ಎಂತ ಮಾಡುದು ಅದೇ ಅನ್ನಲ್ಲ, ಮಕ್ಕಳು ಮಾಡುದು. ಸಾಹೇಬರು ಒಂದ್ ನಂಬರ್ ಉಂಟು ಮಕ್ಕಳು ಮಾಡೋಕೆ. ಅದು ಹೆಂಗೆ ನಿಮ್ ಕೊಡುವ ಆಗ್ತದೆ ಆಗುದಿಲ್ಲ ಅಂತ ಅಲ್ಲ, ನೀವು ಮನ್ಸು ಮಾಡ್ಬೇಕು. ನೀವು 4-5 ಲಗ್ನ ಆದ್ರೆ ಆಗ್ತದೆ. ಹಂಗೆ ಮಾಡಿದ್ರೆ ನಿಮ್ಮ ಹಿಂದೂ ಜಾತಿ ಉಂಟಲ್ಲ, ಮೆಟ್ಟಲ್ಲಿ ಹೊಡಿತದೆ. 4-5 ಆದ್ರೆ ಒಂದೇ ನಿಮ್ದು. ನಮ್ದು ಹಾಗಲ್ಲ, ನಮ್ದು 4-5 ಆದ್ರೂ ಒಂದೂ ಇಲ್ರಿ, ಎಲ್ಲದು ಭಾಗ್ಯ. अभी कुछ नहीं, अभी देखता है और कोई मिलता ही देखता है, मेरे को पसंद नहीं, कोई भी आता नहीं. वो बिहारी वाला है, वो इधर 4-5 आदमी है, गया वो भी गया. वो क्या होता है, ಒಂದ್ ಮೊದಲಂದು ಹೆಂಡತಿ ಉಂಟಲ್ಲ, ಅದು ಒಬ್ಬನ ಹೆಂಡತಿಗೆ ಓಡಿ ಹೋಯ್ತು, ಎರಡನೇದು ಹೆಂಡತಿನೂ ಓಡಿ ಹೋಯ್ತು, ಇದು ಮೂರನೇದು ಹೆಂಡತಿ ಉಂಟಲ್ಲ, उसका आंख बड़ा बड़ा है, उसको मैं पसंद करके उसको शादी किया. बाद में वो क्या किया, बाद में वो भी ओढ़ गई. तो अरे मैं क्या करूं, ಅದಕ್ಕೆ ಹುಡುಕಿ ಕೊಟ್ರೆ ನಿಮ್ಗೆ ಒಂದು ಬಹುಮಾನ ಕೊಡ್ತದೆ ಅಂತ ನಾನು ಏನ್ ಮಾಡಿದೆ, ಎಲ್ಲೆಲ್ಲಿ ಹೊಸ ಬಿಲ್ಡಿಂಗು ಕಟ್ತದೆ ಅಲ್ಲೆಲ್ಲ ಬೋರ್ಡು ಹಾಕಿದೆ ನಂದು ಹೆಂಡತಿದು ಫೋಟೋ. ಮಂದಿಗೆ ಅದು ಗೊತ್ತಾಗ್ಲಿಲ್ಲ ಸಾಹೇಬ್ರದ್ದು ಹೆಂಡತಿ ಅಂತ. ಇದು ಎಲ್ಲಿದೋ ಹೆಂಡತಿ ಬಂದದೆ, ನಾ ಕೆಳಗೆ ಬರ್ತದೆ ಬೋರ್ಡು, ಏನ್ ಬರ್ತದೆ, ನಂದು ಹೆಂಡತಿ ಹುಡುಕಿ ಕೊಟ್ರೆ ನಿಮಗೆ ಬಹುಮಾನ ಕೊಡ್ತದೆ, ನೀವೆಂತ ಮಾಡಿದ್ರಿ? ಅದಕ್ಕೆ ಮ್ಯಾಂದು ಕಣ್ಣುಗೆ ಮಾತ್ರ ನೋಡಿದ್ರಿ ನೀವು, ಕೆಳಗಿನ ಕಣ್ಣಿಗೆ ನೋಡ್ಲಿಲ್ಲ. ಹಂಗಾಯ್ತು ಅದು. ಈಗ ಆ ಹೆಂಡತಿ ಹುಡುಕಿ ನಿಮ್ಗೆ ಹೆಂಡತಿ ಫೋಟೋ ತೋರಿಸ್ಬೇಕು, ತೋರಿಸ್ತೆ ತಾಡೀರಿ.
ಮ್ಯೂಸಿಕ್ ಮ್ಯೂಸಿಕ್. ಇದು ನೋಡಿ ನಂದು ಹೆಂಡತಿ, ಇದು ನೋಡಿ ನಂದು ಹೆಂಡತಿ, ಕಣ್ಣು ಬಗಿಲಿಗೆ ಬಗೆ ದೊಡ್ಡದುಂಟು, ಬಾಕಿ ಎಲ್ಲದು ಸಂತೆಗೆ ಉಂಟು. ಇದು ನಂದು ಹೆಂಡತಿ. ಇದಕ್ಕೂ ನೀವು ಹುಡುಕಿ ಕೊಟ್ರೆ ನಿಮ್ಗೆ ಬಹುಮಾನ ಕೊಡ್ತದೆ. ಯಾರಿಗಾರು ಹುಡುಕಿ ಕೊಡ್ತದೆ? ನೀವು ನೋಡಿ ಸಾಕು. ಇದು ನಂದು ಪೈರು ಅಂಗಡಿ ಉಂಟಲ್ಲ, ಅಲ್ಲಿ ಹೊಸ ಬಿಲ್ಡಿಂಗ್ ಕೊಟ್ಟಾರಲ್ಲ, ಅಲ್ಲಿ ಮೊದಲೇ ಹಾಕಿದೆ ನಾನು.
Gue tak tidur lah.
ಅಲ್ಲಿ ಹಾಕೊಂಡು ಕಡೆಗೆ ಎಲ್ಲ ಕಡೆಗೂ ಹಾಕಿದೆ, ಯಾರು ಹುಡುಕಿನೇ ಕೊಟ್ಟಿಲ್ಲ. ಸಾಯ್ಲಿ, ಅದು ಬಿಟ್ಟಾಕಿ. ಈಗ ಮತ್ಯಾವ್ದಾದ್ರು ಸಿಗ್ತದೆ ಅಂತ ನೋಡುವ. ಈಗ ನಂದು ಪಾತ್ರೆಗೆ ಬೆಸಿಗೆ ಹಾಕೋದು ಕೆಲಸ ಮಾಡ್ತದೆ. ಈ ಊರಾಗ ಯಾರ್ದಾದ್ರು ಪಾತ್ರೆಗೆ ತೂಂತು ಆದ್ರೆ ತಗೊಂಡು ಬನ್ನಿ, ಬೆಸಿಗೆ ಹಾಕಿ ಕೊಡ್ತದೆ. ಹಾ, ಬರ್ಲಿ.
ಸೀರೆ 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 ಉಟ್ರೆ ಕಣ್ಕಣ್ ಬಿಟ್ಕೊಂಡು ನೋಡ್ತಾರೆ, ಪುಟ್ಟ ಪುಟ್ಟ ಗೌನು ಸೀರೆ ಎಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆ ನೀವು ನೋಡೋದ್ರಾಗ ಎಲ್ಲ.
ಅರೆ ಅಲ್ಲ, क्या अच्छा है लड़की, उसको आंख देखते ನೋಡಿದ್ರೆ ನಂದು ಮೊದ್ಲಿಂದು ಹಿಂತಿದ್ದು ನೆನಪಾಯ್ತದೆ.
ಇದು ಯಾವ ಭಾಷೆ ಮಾತಾಡ್ತೈತೆ ಅರ್ಥ ಆಗೋವಲ್ದು ನನಗೆ. ಹಲೋ,
ಭಗವಂತ, ಇವಳಿಗೆ 12 ಜನ ಹೆಣ್ಮಕ್ಳು ಕೊಡಪ್ಪ.
ಕೊಡಪ್ಪ.
ಇರೋದನ್ನ ನೋಡ್ಕೊಳಕ್ಕಾಗೋಲ್ಲ ಎಲ್ಲ 12 ನೋಡಿ ನಿನ್ನ. ಓಯ್, ನನ್ನ ಪಾತ್ರೆಗೆ ಬೆಸಿಗೆ ಹಾಕ್ಬೇಕು, ನೀವೇನಾರ ಹಾಕ್ತೀರನ?
ಹಾ ಬೋಲೋ. ಅಯ್ಯೋ, ಅದು ಯಾವ್ದೋ ಮನೆ ಗೋಲ್ದು ಮಡಕೆ ತಗೊಂಡು ಬಂದೆ.
ನೋಡ್ರಿ,
ಗೋಲ್ದು ಮಡಕೆ ಇದ್ದಂಗದೆ ಗೋಲ್ದು ಮೀನ್ ಸಾರು ಮಾಡುದು.
15 ವರ್ಷದಿಂದ ನನ್ನ ಪಾತ್ರೆಗೆ ಬೆಸಿಗೆ ಹಾಕಿ ಹಾಕಿ ಅಡಿಗೆ ಮಾಡ್ತೀನಿ. ಇವತ್ತು ನೋಡಿದ್ರೆ ನನ್ನ ಪಾತ್ರೆ ಹಿಂಗಾಗ್ಬಿಟ್ಟೈತಿ.
ಬರ್ರಿ ನೋಡ್ ಬರ್ರಿ.
ಸ್ವಲ್ಪ ನೋಡಿ ಹಾಕಿ ಕೊಡ್ತೀರನ?
ಕೊಡ ನೋಡುವ. ವಾವ್ ವಾವ್, ಇದಕ್ಕೆ ನಿಮ್ದು ಏನು ಹಾಕದೆ ಇಲ್ಲಿ ಹಿಂಗೆ ಇಟ್ಟು ತೋಟ ಹೆಂಗೆ ಬಿಟ್ಟು?
ಅಯ್ಯೋ, ಅನ್ನ ಮಾಡಕ ಇಟ್ಟಿದ್ದೆ, ಅದ್ರೊಳಗೆ ಇಷ್ಟು ದೊಡ್ಡದೊಂದು ಕಟ್ಟಿಗೆ ಹೋತ್ ಹೋತ್ ಹೋತ್.
ಹಾ, ಕಟ್ಟಿಗೆ ಹೊತ್ತು ಮ್ಯಾಗಿಂದ ಹಾಕಿಂದು ಕೆಳಗಿಂದ ಹಾಕಿ.
ಕೆಳಗಿನ
ಇದಕ್ಕೆ ನಾನು ಏನ್ ಮಾಡ್ಬೇಕು?
ಅದಕ್ಕ ಬೆಸಿಗೆ ಹಾಕಬೇಕು.
ಇದಕ್ಕೆ ಬೇಸಿಗೆ ಹಾಕುದು ನಂದು ಕಷ್ಟ ಆಯ್ತದೆ,
ಈಗ
ಯಾಕ
ಸುಮಾರು ಖರ್ಚಿಗೆ ಬರ್ತದೆ ಇದು.
ಸುಮಾರು ಖರ್ಚು? ಬರೀ ಈಟ ಈಟ ಐತಿ.
ಈಟ ಇದ್ರೆ ಜಾಸ್ತಿ ಖರ್ಚಿಗೆ ಬರ್ತದೆ, ಒಂದು 200 ರೂಪಾಯಿಗೆ ಆಯ್ತದೆ.
ಇನ್ನು
ದೊಡ್ಡದು ಹೋಲು ಉಂಟಲ್ಲ, ಅದಕ್ಕೆ ತ್ರಾಸು ಆಗುದಿಲ್ಲ. ದೊಡ್ಡದು ಕಟ್ ಮಾಡುದು, ಇದಕ್ಕೆ ಪ್ಯಾಕ್ ಮಾಡುದು.
ಸಣ್ಣದು ಇದ್ರೆ
ಸಣ್ಣದಾದ
ಒಂಥರ ಮುಲ್ಮುಲ ಅಂತ ಐತೆ.
ಸ್ವಲ್ಪ ಕೈಗೆ ಜಾಸ್ತಿ ಹಿಡಿತದೆ ಕೆಲಸ. ನಮ್ದು ಇಲ್ಲಿ ಚಂದವರೆಗೆ ತಗೊಂಡು ಬಾ ನೀನು, ಅಲ್ಲಿ ನಾನು ಹಾಕೊಡ್ತದೆ.
200 ರೂಪಾಯಿ ಭಾಳ ಆತು.
ಬೇಡ ಬಿಡು, ಇಟ್ಕೋ ಏನ್ ಪಾತ್ರೆ ನಂದು ಹೋಯ್ತದೆ.
ಅಯ್ಯಯ್ಯ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ? ಯಾರ ಬಂದಾಗ ಕಸ್ಟಮರ್ ಬಂದಾಗ ಚಂದಾಗಿ ಮಾತಾಡಿ ಕೆಲಸ ಮಾಡಿಸ್ಕೋಬೇಕು. ನೀವು ಮನಸ್ಸಿಗೆ ಬರಬೇಡ್ರಿ, ಕೆಲಸ ಇಲ್ಲ ಅಂದ್ರೆ ಆಗೋದಿಲ್ಲ.
ಯಾವುದು ಪ್ರಾಯ? ಮೀನು ಪ್ರಾಯ, ಬಂಗಡಿ ಪ್ರಾಯ, ತಾರನೆ ಪ್ರಾಯ. ಆವಾಗಿಂದ ನೀವು ಹೇಳ್ತದೆ ಪ್ರಾಯ. ಇವತ್ತು ಗುರುವಾರ ತಿನ್ನೋದಿಲ್ಲ.
ನಾನು ತಿನ್ನೋದಿಲ್ಲ.
ಎಷ್ಟ್ ತಿಂಗಳಿಗೆ?
ಈಗ ಮಾಡ್ಕೊಡ್ತೀರ? 100 ರೂಪಾಯಿ ಕೊಡ್ತೀನಿ.
100 ರೂಪಾಯಿ ಕೊಡ್ತದೆ, 100 ರೂಪಾಯಿಗೆ ಆಗುದಿಲ್ಲ. 200 ರೂಪಾಯಿಗೆ ಕೊಡ್ತದೆ, ಇಲ್ಲಿ ಬೆಸಿಗೆ ಹಾಕೊಡ್ತದೆ.
ನನಗೂ ಬೇಡ ನಿಮಗೂ ಬೇಡ, 150.
150 ಕೊಡ್ತದೆ.
ಹ್ಮ್
ಕಣ ಏಸ್ ಮಾಡಿರಿ?
ನೋಡುವ, 150 ಕೊಟ್ರೆ ಇದಕ್ಕೆ ಹಾಕ್ತದೆ.
ಹ್ಮ್
ನೋಡು, ಇಲ್ಲಿ ಸಣ್ಣ ಸಣ್ಣ ತುಂಟು ಬಿದ್ದದೆ, ಇದಕ್ಕೆ ನಾನು ಹಾಕುದಿಲ್ಲ.
ಆಯ್ತು, ಎಲ್ಲ ಹಾಕಿ ಕರೆಕ್ಟಾಗಿ ಮಾಡಿಕೊಡ್ರಿ. ಯಾವಾಗ ಬರ್ಲಿ?
ದೊಡ್ಡ
ಭಾಳ ದಿವಸ ಆತು.
ರಾತ್ರಿ 12 ಗಂಟೆಗೆ ಮ್ಯಾಲ್ ಬಾ.
ಆ ಎಲ್ಲಿಗೆ ಬರ್ಲಿ?
12 ಗಂಟೆದು ಮ್ಯಾಲ್ ಬಾ ಅಂದೆ. ನಮ್ದು ಈಗ ಉಪವಾಸ ಉಂಟಲ್ಲ, ಸ್ವಲ್ಪ ನಮಾಜ್ ಗಿಮಾಜ್ ಮಾಡ್ತದೆ.
ಬೆಳಗ್ಗೆನಾ ರಾತ್ರಿನಾ?
ರಾತ್ರಿಗೆ ಬಾ,
ರಾತ್ರಿ? ರಾತ್ರಿ 12 ಗಂಟೆಗೆ ಯಾಕೆ ಬರ್ಬೇಕ?
ಬೆಸಿಗೆ ಹಾಕಾಕೆ.
ಹೆಂಗೈತೆ ಮೈಗ? ನಮ್ಮಪ್ಪ ರಾತ್ರಿ 12 ಗಂಟೆಗೆ ಎಲ್ಲೂ ಬಿಡಂಗಿಲ್ಲ, ಅದ್ರ ಮೇಲೆ ಕದ ಕ್ಲೋಸ್.
ನಿಮ್ಮ ಅಪ್ಪಂದು ಹುಲಿ ಹಿಡಿಲಿ, ಇಲ್ಲ ಅಂದ್ರೆ ಮುಂಜಾನೆ ಬಾ.
ಯಾಕ ಮುಂಜಾನೆ? ಹಾ, ಮುಂಜಾನೆ ಕೆಲಸ ಆಗತ್ ನಿಮಗ?
ಏ ಸ್ವಲ್ಪ ಮೂಡು ಬರ್ತದೆ, ಮಾಡ್ಕೊಡ್ತೀನಿ.
ಅಲ್ರಿ, ಕೆಲಸ ಮಾಡ್ಬೇಕಂದ್ರೆ ಮೂಡ್ ಯಾಕೆ ಬರ್ಬೇಕು?
ಅರೆ ಊಟ ಮಾಡ್ಬೇಕಾದ್ರೆ ಹಸು ಯಾಕಾಗಬೇಕು ಕೇಳ್ದಂಗಾಯ್ತಲ್ಲ ಇದು.
ಯಾವಾಗಾರ ಏನಾರ ಮಾಡ್ಕೊಡ್ರಿ. ಒಟ್ಟು ನನ್ನ ಪಾತ್ರೆ ನನಗ್ ಬೇಕು.
ಕೊಡ್ತೀನಿ ತಕೋರಿ, ಮುಂಜಾನೆ ಬರ್.
ಮುಂಜಾನೆ ಬರ್ಲಿ? ಹಂಗಾರ ನಾಳೆ ಬರ್ತೀನಿ. ಟಾಟಾ.
ಬೇಸ್
ಎಲ್ಲಿಗೆ ಹೋಗುದು?
ಮನೆಗೆ ಹೋಗುದು.
ಮನೆಗೆ ಹೋಗೋದಕ್ಕಿಂತ ಮುಂಚೆ ನಾನೇನು ಹೇಳುದು,
ಏನ್ ಹೇಳೋದು? ಈಗ ತೂತು ಮಾಡ್ಬೇಡ್ರಿ,
ಸ್ವಲ್ಪ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಸುಲಭ ಆಯ್ತದಲ್ಲ.
ಎಲ್ಲಾರ ಮಾಡ್ಕೊಂಡು ಹೋಗ್ರಿ. ನಾವು ಬರ್ಲ.
ಇದು ನಂದು ಒಂದು ಏನು ಹೇಳಬೇಕು.
ಏನದು ನಿಮ್ದು ಒಂದು ಹೇಳಬೇಕು, ಒಂದೇನು ಎರಡು ಹೇಳ್ರಿ.
ನಿಮ್ಮ ಕಣ್ಣು ನೋಡಿದ ಮೇಲೆ ನನಗೆ ಅಂದು ಹಿಂದಿದ್ದು ಜ್ಞಾನ ಬರ್ತೈತೆ, ಹಿಂದಿದ್ದು ನೆನಪು ಆಯ್ತದೆ.
ನನ್ನ ಕಣ್ಣು ನೋಡಿದ ಮ್ಯಾಲ ಹಿಂದಿಂದ ಏನೇ ನೆನಪಾಕೈತಿ? ನನ್ನ ತರ ಯಾರ ಲವರ್ ಇದ್ರ
ಅದಕ್ಕೆ ನಿಮ್ದು ಮೇಲೆ ನಂಗೆ ಪ್ಯಾರ್ಗೆ ಆಗದೆ.
ನಿಮಗೆ ಪ್ಯಾರ್ಗೆ ಆಗದೆ ಹೆಂಗಾಗದ?
ಹಾ, ಹೆಂಗೆ ಅಂತ ನಾನು ಹೆಂಗೆ ಹೇಳಲಿ?
ಆತ್ ಹೆಂಗಾದ್ರು ಬಕ್ರಾ ಸಿಕ್ತು.
ಏ ಮತ್
ಇದಕ್ಕೆ ಲವ್ ಮಾಡೋ ತರ ಮಾಡಿ ನಾವು ಒಂದ್ ಇಟ್ರ ಆತು.
ನನ್ನ ಯಾರು ಅಂತ ಮಾಡಿದ್ದೀನಿ?
ಯಾರು?
ಅದೇ ಹಾಡೋ ರಾಮು ರಾಮು.
ಅಯ್ಯ ರಾಮ್ಯ, ಏನೇನ್ ಅವತಾರ
ಇಲ್ಲೇ ತಿಂತಾನೆ, ಇಲ್ಲೇ ಮನೆ ಕೊಂತಾನೆ.
ಹಂಗೆಲ್ಲ ತಾಸ್ಗೊಂದು ಬೀಡಿ, ಮೂರ್ಗೊಂದು ಆಡಿ.
ಅಂದ್ರೆ ನೀನು ದಿವ್ಸಕ್ಕೊಂದೊಂದು ಕೆಲಸ ಮಾಡ್ಕೊಂತ ಹೋಗ್ತಿ ಅನ್ನಂಗಾತು.
ಹಾ, ನಮಗೆ ಹೆಂಗ್ ಬರ್ತದ ಹಂಗ ಹೋಗ್ತೀವಿ ನಾವು.
ಹಂಗಾರ ನನ್ ರಾಮು ಅಂದ್ರ ನಾನ್ ದುಡ್ಡು ಕೊಡಂಗಿಲ್ಲ.
ನಿನ್ ದುಡ್ಡು ಬೇಡ, ನನ್ ಜೋಡಿ ಕುಣಿ.
ಮತ್ತಿನ್ನೇನ್ ಬೇಕು? ಒಟ್ಟ ಅದು ಒಂದ ಬೇಕೇನ್ ನಿನಗ?
ಹೌದ.
ಮತ್ತ್ಯಾಕ ತಡ? ಹಸಿರು ಹಚ್ಕೋ.
ಮೆಂಟಲ್ ಮ್ಯಾನ್.